ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ ಓಕೆ ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ಪುಟ್ ಪುಟ್ಟದ ಮೂರು ಲೆಹೆಂಗಾ ಹೊಲ್ದಿದ್ದೀನಿ, ಅದು ನಿಮಗೆ ತೋರ್ಸೋಣ ಅಂತೇಳಿ ವಿಡಿಯೋ ಮಾಡ್ತೀನಿ. ಆಲ್ರೆಡಿ ಹತ್ತು ಗಂಟೆ ಆಯಿತು, ಮನೆಗೆ ಹೋಗ್ಬೇಕಿತ್ತು, ಮಗಳೆಲ್ಲ ಕಾಯ್ತಾ ಇದ್ದಾರೆ. ಆದ್ರೂ ನಿಮಗೆ ತೋರಿಸ್ಬಿಡೋಣ, ಮತ್ತೆ ನಾಳೆ ಬೆಳಗ್ಗೆ ತೊಗೊಂಡೋಗ್ಬಿಡ್ತಾರೆ ಅವರು, ಆಗ ಅದಕ್ಕೋಸ್ಕರ ನಿಮಗೆ ತೋರಿಸ್ಬಿಡೋಣ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಮೈನಾ ಹೇಗೆ ಕಾಣ್ತಾ ಇದ್ದಾಳೆ? ಸೂಪರಾ? ಇವತ್ತು ಮೇಕಪ್ ಕ್ಲಾಸಲ್ಲಿ ಸ್ಯಾರಿ ಡ್ರಾಪಿಂಗ್ ಕ್ಲಾಸ್ ಇತ್ತು, ಎಲ್ಲ ಸ್ಯಾರಿ ಸ್ಟೂಡೆಂಟ್ಸು ಹೊಡ್ಸಿರೋದು ಇದು. ಚೆನ್ನಾಗಿದ್ಯಾ? ಸೂಪರ್ ಮ್ಯಾಮ್ ಅಂತಿದ್ದೀರಾ? ಓಕೆ ಸರಿ, ಇವಾಗ ಲೆಹೆಂಗಾ ಯಾವುದು, ಯಾವ ಥರ ಹೊಲ್ದಿದ್ದೀನಿ, ಡಿಸೈನು ಯಾವ ಥರ ಇದೆ ಅಂತ ತೋರ್ಸೋಣವಾ? ಬನ್ನಿ ತೋರಿಸ್ತೀನಿ. ಚೆನ್ನಾಗಿದೆಯಾ? ಸ್ವಲ್ಪ ಹಾಕ್ಕೊಂಡ್ರಂತೂ ಅಷ್ಟು ಸಕ್ಕತ್ತಾಗಿರುತ್ತೆ. ಇದು ಬ್ಯಾಕ್ ಡಿಸೈನ್, ಕಲರ್ ಕಾಂಬಿನೇಷನ್ಸ್ ಚೆನ್ನಾಗಿದೆಲ್ಲ. ಹಾಕ್ಕೊಂಡು ಹಿಂಗೆ ಒಂದು ರೌಂಡ್ ಸಿಗಿದ್ರೆ ಸೂಪರ್ ಇದೆ. ಒಳಗೆ ಲೆಹೆ can canvas ಹಾಕಿ ಹೊಲ್ದಿರೋದು. ಮೇ ಒಳಗಡೆ ಲೈನಿಂಗ್ಗಳು, ಒಂದು ಲೇಯರ್ ಲೈನಿಂಗು, ಒಳಗೆ ಒಂದು ಲೇಯರ್ ಲೈನಿಂಗು, ಆಮೇಲೆ ಅದ್ರ ಕೆಳಗಡೆ can canvas, ಅದರೊಳಗಡೆ ಲೈನಿಂಗು. ಹಾಕ್ಕೊಂಡಾಗಂತೂ ತುಂಬ ಚೆನ್ನಾಗಿ ಬರುತ್ತೆ. ಸಕ್ಕತ್ತಾಗಲ್ಲ? ಯಾವ್ದು ಚೆನ್ನಾಗಿದೆ ಅಂತ ಹೇಳ್ಬೇಕು. ಇಲ್ಲ ಇಲ್ಲ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ಎಲ್ಲವೂ ಮಕ್ಕಳವೇ ಆಗಿರೋದ್ರಿಂದ ಆಮೇಲೆ ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂದ್ರೆ ಓ ನಮ್ ಚೆನ್ನಾಗಿಲ್ಲ ಅನ್ಕೊಂಡ್ಬಿಡ್ತಾರೆ. ಮೂರು ಚೆನ್ನಾಗಿದೆ ಸೂಪರ್ ಮ್ಯಾಮ್ ಅಂತ ಹೇಳಿ ಕಳಿಸ್ಬೇಕು. ಓಕೆ, ನಮ್ಮ ಮಕ್ಳು ಖುಷಿ ಪಡ್ತಾರೆ. ಓಕೆ, ಈ ಡಿಸೈನು ಬ್ಯಾಕಲ್ಲಿ ಈ ಡಿಸೈನ್, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆಯಾ? ಡಿಸೈನ್ ವೈಸ್ ವೈಸ್ ಚೆನ್ನಾಗಿದೆಯಾ? ಸೂಪರ್ ಆಗಿದೆಯಾ? ಓಕೆ, ಇದಕ್ಕೆ ವೇಲ್ ಕೂಡ ಸ್ಯಾರಿ ಒಂದೇ ಸ್ಯಾರಿಲೇ ಮಾಡಿರೋದು. ಇದು ದೊಡ್ಡ ಸ್ವಲ್ಪ ಅಲ್ಲೇ ಅಡ್ಜಸ್ಟ್ ಮಾಡಿ ಕಟ್ ಮಾಡಿ ಜಾಯಿಂಟ್ ಮಾಡಿ ಇದು ವೇಲ್ನ ಮಾಡಿರೋದು. ಅನ್ಸುತ್ತಾ ಅಂದ್ರೆ ಅಷ್ಟು ಅನ್ಸಲ್ಲ, ಹಾಕ್ಕೊಂಡೆಲ್ಲ ರೆಡಿಯಾಗಿ ಎಲ್ಲ ಆದಮೇಲೆ ಅಷ್ಟು ಅನ್ಸಲ್ಲ ಜಾಯಿಂಟ್ ಎಲ್ಲ ಆಗಿದೆ ಅಂತ. ಯಾಕಂದರೆ ಫೋಲ್ಡ್ ಮಾಡಿ ನರಿಗೆ ಹಾಕಿರ್ತೀವಲ್ವ, ಜಾಯಿಂಟಿಂಗ್ ಏನು ಕಾಣಿಸಲ್ಲ, ಸೂಪರಾಗಿ ಕಾಣಿಸುತ್ತೆ ರೆಡಿ ಆದಮೇಲೆ ಅಲ್ವಾ? ಸೂಪರಾಗಿದೆಯಾ? ಸೂಪರ್ ಅನ್ಬೇಕು. ಓಕೆ, ನೆಕ್ಸ್ಟ್ ಇದು ಒಂದು ಹದಿಮೂರು ವರ್ಷ ಹದಿನಾಲ್ಕು ವರ್ಷ ಹುಡುಗಿ ಇರಬೇಕು. ನೆಕ್ಸ್ಟ್ ಇದು ಒಂದು ಹನ್ನೆರಡು ವರ್ಷ, ಇದು ಅಷ್ಟೇ ಕ್ಯಾನ್ವಾಸ್ ಹಾಕಿನೇ ಹೊಲ್ದಿರೋದು, ಎಲ್ಲವೂ ಅಷ್ಟೇ. ಹಾಕ್ಕೊಂಡಾಗ ಮಾತ್ರ ಸೂಪರಾಗಿ ಕಾಣುತ್ತೆ. ಅದಕ್ಕೆ ಪುಟ್ಟ ಪುಟ್ಟ ಬ್ಲೌಸ್ಗಳು ಚೆನ್ನಾಗಿದೆ ಅಲ್ಲ? ಇದಕ್ಕೆ ಇದು ಪುಟ್ಟ ಬ್ಲೌಸು, ಹಿಂದಗಡೆ ಇದು ಪಾಟ್ ಡಿಸೈನ್ದು ಸಿಂಪಲ್ಲಾಗಿ ಸೂಪರ್ ಆಗಿದೆ ಅಲ್ಲ?
ಯಾವ್ದು ಚೆನ್ನಾಗಿದೆ ಅಂತ ಕೇಳಂಗಿಲ್ಲ ಈಗ, ಎಲ್ಲ ಚೆನ್ನಾಗಿದೆ ಮ್ಯಾಮ್ ಸೂಪರ್ ಅಂತೇಳಿ ಕಮೆಂಟ್ ಮಾಡ್ಬೇಕು. ಇಲ್ಲಾಂದ್ರೆ ಮಕ್ಕಳು ಇದಕ್ಕೆ ವೇಲಿದೆ, ಮಕ್ಕಳು ಅಯ್ಯೋ ನನ್ ಚೆನ್ನಾಗಿಲ್ಲ ಅಂದ್ಬಿಟ್ರು ಅಂತೇಳಿ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೆ ಎಲ್ಲವೂ ಸೂಪರ್ ಅಂತ ಹೇಳ್ಬೇಕು. ಎಲ್ಲವೂ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಒಬ್ಬೊಬ್ರು ಕಲರ್ ಯಾವ್ದು ಇಷ್ಟ ಆಗತ್ತೋ ಇದು ಅಷ್ಟೇ. ಎಲ್ಲ ಜಾಯಿಂಟ್ ಮಾಡಿ ಜಾಯಿಂಟ್ ಮಾಡಿ ವೇಲ್ ಮಾಡಿರೋದು. ಬಟ್ ಸ ಹಾಕ್ಕೊಂಡಾಗ ಅಷ್ಟು ಅನ್ಸಲ್ಲ, ಜಾಯಿಂಟ್ ಎಲ್ಲ ಮುಚ್ಕೊಂಡು ಹೋಗುತ್ತೆ. ಈಗೆಲ್ಲ ಸ್ಯಾರಿ ಪಿನ್ನ ಮಾಡ್ತೀವಲ್ವಾ, ಹಾಗೆ ಒಂದೇ ಸ್ಯಾರಿಲಿ ಎಲ್ಲ ಬೇಕು ಅಂದಾಗ ನೋಡಿ ಈ ರೀತಿ ಮಾಡೋದು. ಸೂಪರಾ? ಸೂಪರ್ ಮ್ಯಾಮ್, ನಮಗೂ ಹೇಳ್ಕೊಡಿ ಅಂತಿದ್ದೀರಾ? ಓಕೆ, ಹೇಳ್ಕೊಣ ಹೇಳ್ಕೊಣ. ಕ್ಲಾ ನಮ್ಮ ಕ್ಲಾಸಿಗೆ ಸೇರ್ಕೊಂಡವ್ರು ಆಲ್ಮೋಸ್ಟ್ ಎಲ್ಲ ಹೊಲ್ದಿದ್ದಾರೆ. ಇನ್ನು ಕೆಲವ್ರಿಗೆ ಹೇಳ್ಕೊಣ, ಹೇಳ್ಕೊಡ್ತೀನಿ ಒನ್ ಬೈ ಒನ್. ಇದು ಒಂದ್ಸಲ ಹೇಳ್ಕೊಟ್ಟಿನಿಲ್ಲ, ಲೆಹೆಂಗಾ ಮಾಡೋದು ಹೇಳ್ಕೊಟ್ಟಿದ್ದೀನಿ ಕೂಡ. ಅದಾದಮೇಲೆ ಇನ್ನೊಂದು ಸೂಪರಾಗಿದೆ, ಪುಟ್ಟ ಪುಟ್ಟದು ಈ ಪಾಪು ಒಳ್ಳೆ ಸಖತ್ತಾಗಿದೆ ಇದು, ಮುದ್ದು ಮುದ್ದು ಕಾಣುತ್ತೆ ಇದು ಹಾಕೊಂಡಾಗ. ಚೆನ್ನಾಗಿದೆಯಾ? ಅದಕ್ಕೆ ಪುಟ್ಟ ಬ್ಲೌಸ್, ಒಂದು ಮೂರು ವರ್ಷ ಇರ್ಬೇಕು ಮೋಸ್ಟ್ಲಿ ಆ ಪಾಪುಗೆ. ಕೆಳಗಡೆ ಫ್ರಿಲ್ ಕೊಡೋಣ ಅಂದ್ಕೊಂಡೆ, ಬೇಡ ಸಿಂಪಲಾಗಿ ಇಷ್ಟಿರಲಿ ಅಂತ ಅಂದರು, ಹಾಗಾಗಿ ಫ್ರಿಲ್ ಕೊಟ್ಟಿಲ್ಲ. ಕಲರ್ ಕಾಂಬಿನೇಷನ್ ಆ ಪಾಪು ವೈಟಿಗೆ ಸಖತ್ತಾಗಿದೆ ಅದು, ಅದು ಅಂತೂ ಸಖತ್ತಾಗಿ ಕಾಣುತ್ತೆ, ಚೆನ್ನಾಗಿದೆ. ಇದಕ್ಕೂ ಕೂಡ ವೇಲ್ ಮಾಡಿದ್ದೀನಪ್ಪ. ಎಲ್ಲಿದೆ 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 ಎಲ್ಲಿದೆ? ಇಲ್ಲ ಇದೆ. ಓಕೆ, ಇದಕ್ಕೂ ದವಣಿ ಲಂಗ. ಎರಡು ಮೂರು ವರ್ಷದ ಪಾಪು ಇದು. ಹ್ಮ್ ಮಕ್ಳಿಗೆ, ಹೆಣ್ಮಕ್ಳಿಗೆ ಅಲಂಕಾರ ಮಾಡಿದ್ರೇನೆ ಚಂದ ಅಲ್ಲ, ಏನ್ ಸಖತ್ತಾಗಿ ಕಾಣ್ತಾರೆ. ಹೂ ಬಿದ್ದೋಗ್ತೈತಿ ಹುಡುಗಿ. ಹಾ ಓಕೆ, ಹ್ಞೂ ಚೆನ್ನಾಗಿದ್ಯಾ? ಸೂಪರ್. ಓಕೆ, ಇದು ನಾಳೆ ತಗೊಂಡೋಗ್ಬಿಡ್ತಾರೆ, ಅದಕ್ಕೆ ಟೈಮ್ ಹತ್ತು ಗಂಟೆ ಆಗೋಗಿದೆ. ನಿಮಗೆ ತೋರಿಸೋಣ ಅಂತಲೇ ಪಟ್ ಪಟ್ಟದಾಗಿ ನಾನು ಒಂದು ವಿಡಿಯೋ ಮಾಡಿದ್ದು. ಓಕೆನಾ? ಇಷ್ಟ ಆಯ್ತಾ? ಇಷ್ಟ ಆಯ್ತಾರೆ ಸೂಪರ್ ಅಂತ ಕಮೆಂಟ್ ಮಾಡಿ. ಓಕೆ, ಸರಿ ಕಣ್ರೋ. ಆಮೇಲೆ ನಮ್ಮ ಕ್ಲಾಸ್ಗೆ ಯಾರಾದರೂ ಸೇರ್ಕೋಬೇಕು ಅಂತಂದರೆ ಅಡ್ರೆಸ್ ಹಾಕಿರ್ತೀನಿ ಚಿಕ್ಕಬಿದ್ರಕಲ್ಲಿ, ಯಾರು ಬೇಕಾದರೂ ಬಂದು ಕ್ಲಾಸಿಗೆ ಸೇರ್ಕೋಬೋದು. ಅದ್ರ ಜೊತೆಗೆ ಈ ಥರದ್ದೆಲ್ಲ ಗೌನ್ ಎಲ್ಲ ಕಲಿಬೇಕು ಅಂದರೆ ಫ್ಯಾಷನ್ ಡಿಸೈನ್ ಕೋರ್ಸ್ ಇರುತ್ತೆ. ಸೇರಿಕೊಂಡು ಇನ್ನೂ ಹೊಸ ಹೊಸ ಡಿಸೈನ್ಸ್ಗಳು ಒಂದು ಎರಡು ಮೂರು ಮನೆ ಎಲ್ಲ ಮಾಡಿ ರೆಡಿ ಮಾಡಿದ್ದೆ, ಅದನ್ನು ಫೋಟೋಸ್ ಹಾಕ್ತೀನಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಫುಲ್ ಗೌನ್ಗಳೇ ಕಲಿಬೇಕು ಮ್ಯಾಮ್, ಇವಾಗ ಓಡ್ತಿರೋದೇ ಟ್ರೆಂಡಿಂಗು ಗೌನ್ಗಳೇ. ಯಾಕಂದರೆ ಎಲ್ಲನೂ ಹೊರಗಡೆ ಎಲ್ಲ ಪರ್ಚೇಸ್ ಮಾಡ್ತಾರೆ, ಫಿಟ್ಟಿಂಗ್ ಸರಿ ಹೋಗಲ್ಲ ಅನ್ನೋದು, ಸ್ಯಾರಿ ತೊಗೊಳೋದು ಹೊಲ್ಸೋದು ತುಂಬ ಚೆನ್ನಾಗಿ ಹೊಲಿಸ್ತಾ ಇದ್ದಾರೆ ಎಲ್ಲರೂ. ಹಂಗಾಗಿ ಲೆಹೆಂಗಾಗಳು, ಕ್ರಾಪ್ ಟಾಪ್ಗಳು, ಅದಕ್ಕೆ ತುಂಬ ಸ್ಲೀವ್ ಡಿಸೈನ್ಸು ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಯಾರಾದರೂ ಗೌನ್ಗಳೆಲ್ಲ ಕಲಿಬೇಕು ಅಂದರೆ ಫ್ಯಾಷನ್ ಡಿಸೈನ್ ಕೋರ್ಸಿಗೆ ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ. ಆನ್ಲೈನ್ ಕ್ಲಾಸು ಇರುತ್ತೆ, ಆಫ್ಲೈನ್ ಕ್ಲಾಸು ಇರುತ್ತೆ. ಇಲ್ಲಿಗಾದರೂ ಬಂದು ಕಲಿಬೋದು, ಇಲ್ಲ ನಿಮ್ಮೂರಲ್ಲೇ ಸೇರ್ಕೊ ಇದ್ಕೊಂಡು ಆನ್ಲೈನ್ ಕ್ಲಾಸ್ ಸೇರಿಕೊಂಡು ಕಲಿಬೋದು. ಒಂದಕ್ಕಿಂತ ಒಂದು ಸೂಪರಾಗಿರುತ್ತೆ ಡಿಸೈನ್ಗಳು. ಇಷ್ಟು ಇವಾಗ ತೋರಿಸಿರೋ ಡಿಸೈನ್ ಅಷ್ಟೇ ಅಲ್ಲ, ಇನ್ನೂ ಹೊಸ ಹೊಸ ಡಿಸೈನ್ಸ್ಗಳು, ಯಾವುದೇ ಹೊಸ ಡಿಸೈನ್ ತೋರಿಸಿದ್ರು ಮ್ಯಾಮ್ ಇದು ತೋರಿಸಿದ್ರೆ ಅದನ್ನು ಕೂಡ ನಾವು ಮಾಡಿಸಿ ನಿಮಗೆ ಅದು ಯಾವ ರೀತಿ ಬರುತ್ತೆ, ಅದು ಯಾವ ರೀತಿ ಹೊಲಿಬೇಕು ಅನ್ನೋದು ಕೂಡ ನಿಮಗೆ ನಾವು ಕ್ಲಾಸಲ್ಲಿ ಹೇಳ್ಕೊಡ್ತೀವಿ, ಓಕೆನಾ? ಫ್ಯಾಷನ್ ಡಿಸೈನ್ ಚೆನ್ನಾಗಿ ಹೊಲಿಯಕ್ಕೆ ಕಲಿ ಕಲ್ತಿರೋರು, ಅಂದರೆ ಡಿಸೈನ್ ಕ್ಲಾಸು, ಬೇಸಿಕ್ ಕ್ಲಾಸ್ ಎಲ್ಲ ಕಂಪ್ಲೀಟಾಗಿ ಕಲ್ತಿರೋರು ಈ ಡಿಸೈನ್ ಕ್ಲಾಸಿಗೆ ಸೇರ್ಕೊಳ್ಳಿ. ಯಾಕೆಂದರೆ ಒಂದು ಗೌನ್ ಹೊಲಿದ್ರೆ ಒಂದೂವರೆ ಸಾವಿರ, ಎರಡು ಸಾವಿರ ಹೊಡ್ತಾ ಇದೆ ಈ ಥರದ್ದೆಲ್ಲ. ಹಾಗಾಗಿ ಚೆನ್ನಾಗಿ ದುಡ್ಡು ಮಾಡ್ಬೋದು ನಾವು ಮನೇಲೇ ಕುತ್ಕೊಂಡು. ಯಾರೇ ಇವಾಗ ತೊಗೊಂತೀವಿ ಅಂದ್ರೆ ಒಂದು ಸ್ಯಾರಿ ಇರುತ್ತೋ ಪಟ್ಟಂತ ಹೊಲಿಸ್ತಾರೆ. ಇಲ್ಲ ಅಮ್ಮನ ಸ್ಯಾರಿ, ರೇಷ್ಮೆ ಸ್ಯಾರಿಗಳೆಲ್ಲ ಇರ್ತವ, ತೊಗೊಂಡು ಹೊಲಿಸ್ಕೊಂತಾರೆ ಬಿಡು. ಅಲ್ಲೋಗಿ ಪರ್ಚೇಸ್ ಮಾಡಿದ್ರೆ, ಈ ಥರದ್ದೆಲ್ಲ ಕ ಪರ್ಚೇಸ್ ಮಾಡೋಕೆ ಹೋದ್ರೆ ನೀವು ಕಮ್ಮಿ ಅಂದ್ರೂ ಎರಡೂವರೆ ಸಾವಿರ, ಮೂರು ಸಾವಿರ ಇರುತ್ತೆ ಮಾರ್ಕೆಟಲ್ಲಿ, ಅಲ್ವಾ? ಈಗ ಹೊಲಿಸ್ತೀವಿ ಅಂತಂದ್ರೆ ಸ್ಟಿಚಿಂಗ್ ಚಾರ್ಜಸ್ ನೀವು ನೀವು ಹೊಲಿಯೋದು ಕಲ್ತ್ಕೊಂಡ್ರೆ ಸ್ಟಿಚಿಂಗ್ ಚಾರ್ಜಸ್ ಒಂದೂವರೆ ಸಾವಿರ, ಎರಡು ಸಾವಿರ ಸೇವ್ ಆಗುತ್ತಾ? ಬರೀ ಸೀರೆಗಳಿತ್ತು ಅಂದರೆ ಹೊಲ್ದಾಕ್ಬೋದು. ಇಲ್ಲ ಹೊಸ ಸೀರೆ ತೊಗೊಂಡು, ಇವರೆಲ್ಲ ಹೊಸ ಸೀರೆ ತಂದೇ ಹೊಲ್ಸಿರೋದು. ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ, ಒಂದೂವರೆ ಸಾವಿರ ಸೀರೆಗಳಿರುತ್ತೆ. ಅದು ತಗೊಂಡು ಹೊಲ್ಸಿದ್ರೆ ಗ್ರಾಂಡಾಗೂ ಕಾಣಿಸುತ್ತೆ, ಅದ್ರ ಜೊತೆಗೆ ದುಡ್ಡು ಸೇವ್ ಆಗುತ್ತೆ. ನೀವು ನೀವು ಕಲ್ತ್ಕೊಂಡ್ರೆ, ಬೇರೆಯವ್ರು ಹೊಲ್ಕೊಟ್ರೆ ದುಡ್ಡು ಸಂಪಾದನೆ ಮಾಡ್ಕೋಬೋದು. ಹಿಂಗೇನೆ ಒಂದೊಂದಾಗಿ ಒಂದೊಂದಾಗಿ ಇಂಪ್ರೂವ್ ಮಾಡ್ಕೊತ ಹೋಗ್ಬೇಕು. ಸುಮ್ಮನೆ ಹೆಂಗ್ ಬೇಕು ಹಂಗೆ ಹೊಲ್ದು ನಾವು ಹೊಲ್ದ್ವಿ ಅನ್ನೋದಕ್ಕಿಂತ ಸ್ವಲ್ಪ ಹೊಲಿತಾ ಹೊಲಿತಾ ಸ್ಟ್ಯಾಂಡರ್ಡಾಗಿ ಹೊಲ್ಕೊಂಡು ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಕೊಟ್ಕೊಂಡು ಹೊಲಿತು ಅಂದರೆ ನಾವು ದುಡ್ಡನ್ನ ಜಾಸ್ತಿ ಮಾಡ್ಕೋಬೋದು. ಅರ್ಥ ಆಯ್ತಲ್ವಾ? ಸರಿ, ನೀವು ಕ್ಲಾಸಿಗೆ ಸೇರಿಕೊಂಡು ನೀವು ಚೆನ್ನಾಗಿ ಕಲ್ತ್ಕೊಳ್ಳಿ. ಆನ್ಲೈನ್ ಕ್ಲಾ ಯೂಟ್ಯೂಬಲ್ಲಿ ಸಣ್ಣ ಪುಟ್ಟ ವೀಡಿಯೋಸ್, ಸಣ್ಣ ಪುಟ್ಟವೇನು ಚೆನ್ನಾಗಿರೋ ವೀಡಿಯೋಸ್ಗಳನ್ನೇ ಹಾಕ್ತಾ ಇದ್ದೀನಿ. ಇದೆಲ್ಲ ಗೌನ್ಗಳು ಹಾಕಿದ್ದೀನಿ, ಸರ್ಚ್ ಮಾಡ್ಕೊಂಡು ನೋಡಿ. ಒಂದು ಹೆಚ್ಚು ಕಮ್ಮಿ ಒಂದು ಆರು ಏಳು ತಿಂಗಳು, ಒಂದು ವರ್ಷದ ಮೇಲೇ ಹಾಕಿದ್ದೀನಿ ಈ ಥರದ್ದೆಲ್ಲ. ಈಗ ಮತ್ತೆ ಟ್ರೆಂಡಿಂಗ್ ಕೊಡ್ತಾ ಇದೆ ಇದೇ ಥರದ್ದು. ಇವಾಗ ಟ್ರೆಂಡಿಂಗ್ ಬಿಸ್ನೆಸ್ ಅಂದ್ರೇ ಟೈಲರಿಂಗು. ಯಾರು ನೋಡಿ ಟೈಲರಿಂಗ್ ಟೈಲರಿಂಗ್ ಕಲಿತಾನೂ ಇದ್ದಾರೆ, ಮತ್ತೆ ಕಲ್ತಿರೋರು ಶಾಪ್ಗಳು ಮಾಡ್ತಾ ಇದಾರೆ. ಕಾರಣ ಇವಾಗ ಊಟಕ್ಕಿಲ್ಲ ಅಂದ್ರೂ ಊಟ ಜೊಟ್ಟಿಗೆ ಮುಲ್ಗೆ ಹೂ ಅನ್ನಂಗೆ ಮೊದ್ಲು ಹೇಳ್ತಾ ಇದ್ರು. ಈಗ ಊಟಕ್ಕಿಲ್ಲ ಅಂದ್ರೆ ಮೈ ಮೇಲೆ ಬಟ್ಟೆ ಅಂತೂ ಇರಲೇಬೇಕು. ಒಡವೆ ಇರುತ್ತೋ ಇಲ್ಲೋ ಇಲ್ಲ ಗೊತ್ತಿಲ್ಲ. ಏಕೆಂದ್ರೆ ಒಡವೆಗಳು ಆರ್ಟಿಫಿಷಿಯಲ್ ಸಿಕ್ಕೋಗ್ಬಿಡುತ್ತೆ ಹಾಕೊಂಡ್ರು. ನೋಡಿ, ಇವಾಗ ನಮ್ಮ ಮೈನ ಏನು ಸಖತ್ತಾ ಇದ್ದಾಳೆ, ಒಂದೂವರೆ ಸಾವಿರ ರೂಪಾಯಿನಲ್ಲಿ ಏನು ಮಿಂಚುತ್ತಾ ಇದ್ದಾರೆ. ಅದೇ ಒಂದೂವರೆ ಸಾವಿರ ಒಂದು ಚಿಕ್ಕದಾಗಿ ಒಂದು ಓಲೆನೂ ಬರಲ್ಲ. ಹಂಗೆ ಆರ್ಟಿಫಿಷಿಯಲ್ ಹಾಕೊಂಡ್ರು ಸಖತ್ತಾಗಿ ಕಾಣ್ತಾರೆ. ಆದ್ರೆ ಬಟ್ಟೆ ಮಾತ್ರ ಎಲ್ಲರೂ ಚೆನ್ನಾಗಿರೋ ಬಟ್ಟೆನೇ ಹಾಕೋಬೇಕು. ಒಬ್ರಿಗಿನ್ನ ಒಬ್ರು ಚೆನ್ನಾಗಿ ಕಾಣ್ಬೇಕಲ್ವಾ? ಅದರಲ್ಲೂ ಹೆಣ್ಮಕ್ಳಿಗೆ ಇನ್ನೂ ಚೆನ್ನಾಗಿ ಕಾಣಬೇಕು ಅಂದ್ರೆ ಬಟ್ಟೆನೇ ಇಂಪಾರ್ಟೆಂಟ್. ಈ ಥರದ್ದೆಲ್ಲ ಹೊರ್ ತಗೊಂಡು ನಾವು ಹೊಲ್ಕೋಬೇಕು ಅಂದ್ರೆ ಹೊರಗಡೆ ಕೊಟ್ಟು ಹೊಲ್ಸಿದ್ರೆ ಎಷ್ಟಾಗುತ್ತೋ? ಎರಡು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ, ಅಷ್ಟೆಷ್ಟೊಂದು ದುಡ್ಡು ಕೊಟ್ಟು ಹೊಲಿಸ್ಬೇಕು. ನೀವೇ ಹೊಲಿಯೋದು ಕಲ್ತ್ಕೊಂಡ್ರೆ ದುಡ್ಡು ಸೇವ್ ಆಗುತ್ತೆ, ಜೊತೆಗೆ ಬೇರೆಯವ್ರಿಗೆ ಹೊಲಿಯೋದು ಕೊಟ್ಟರೆ ದುಡ್ಡು ಬರುತ್ತೆ. ಸರಿ ಕಣ್ರು, ಟೈಮ್ ಆಗೋಯ್ತು. ನಮ್ಮ ಮನೇಲಿ ಕಾಯ್ತಾ ಇದಾರೆ, ಗುರಾಯಿಸ್ತಾ ಇದಾರೆ, ಟೈಮ್ ಆಯ್ತು, ಇನ್ನೂ ಮಾತಾಡ್ಕೊಂಡು ಕೂತಿದ್ದಾಳೆ ಇವಳು ಅಂತ. ಸರಿ, ಟೈಮ್ ಆಯ್ತು, ಹೊರಡ್ತೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಮಾಡಬೇಕು, ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.